team master He told me. ವೀಕ್ಷಕರೇ ಇವತ್ತು ಒಂದು ಸುಲಭವಾದ ಅತ್ಯದ್ಭುತವಾದ ವಶೀಕರಣ ಮಂತ್ರದಿಂದ ನೀವು ಇಷ್ಟಪಟ್ಟವರಂತವ್ರು ಆಗಿರ್ಬಹುದು ಅಥವಾ ಗಂಡ ಹೆಂಡತಿ ಆಗಿರ್ಬೋದು ಅಥವಾ ಪ್ರೇಯಿಸಿ ಆಗಿರಬಹುದು ಮನೆಯಲ್ಲಿ ಕಲಹ ಆಗ್ತಾ ಇರುವಂತ ಅತ್ಯಸ್ವಸೆ ಆಗಿರ್ಬೋದು ಯಾರು ಬೇಕಾದ್ರೂ ಈ ತಂತ್ರದಿಂದ ನಿಮ್ಮನ್ನ ಹತ್ರ ಬರ್ಮಾಡ್ಕೊಳ್ಳೋ ಹಾಗೆ ಮಾಡುತ್ತೆ ವೀಕ್ಷಕರೇ ಯಾವ ರೀತಿ ಮಾಡಿದ್ರೆ ನಾವು ಇಷ್ಟಪಟ್ಟವರು ನಮ್ಮ ಬಳಿ ಬರಬಹುದು ಅನ್ನೋದನ್ನ ನಾನು ಒಂದು ಸರಳ ರೀತಿಯಲ್ಲಿ ಸರಳವಾದ ಮಂತ್ರದಿಂದ ತಿಳಿಸ್ಕೊಡ್ತೀನಿ ನೀವು ಮಾಡಬೇಕಾಗಿರೋದು ಏನೂ ಇಲ್ಲ ತುಂಬಾ ಸುಲಭವಾದ ವಿಧಾನ ಇದು ಒಂದು ಬಿಳಿ ಹಾಳೆಯನ್ನ ತಗೊಳ್ಳಿ ಆ ಬಿಳಿ ಹಾಳೆಯನ್ನ ತಗೊಂಡು ಆ ಬಿಳಿ ಹಾಳೆಯ ಮೇಲ್ಭಾಗದಲ್ಲಿ ನಾನು ತಿಳಿಸುವಂತ ಮಂತ್ರ ಹಾಗೆ ಡಿಸ್ಪ್ಲೇನಲ್ಲಿ ಕಾಣ್ತಾ ಇದೆ ನೋಡಿ ಓ ಕಾಮದೇವಾಯ ನಮಃ ಓಂ ಕ್ಲೀಂ ರೀಂ ವಶಂ ಫಟ್ ಸ್ವಾಹ ಮತ್ತೊಮ್ಮೆ ಹೇಳ್ತೀನಿ ನೋಡಿ ಓಂ ಕಾಮದೇವಾಯ ನಮಃ ಓಂ ಕ್ಲೀಂ ರೀಂ ವಶಂ ಫಟ್ ಸ್ವಾಹ ಈ ಒಂದು ವಶೀಕರಣದ ಮಂತ್ರವನ್ನ ನೀವು ಬಿಳಿ ಹಾಳೆ ಮೇಲೆ ಬರೆದು ಹನ್ನೊಂದು ಬಾರಿ ನೀವು ಯಾರನ್ನ ಪ್ರೀತಿಸ್ತಾ ಇದ್ದೀರಿ ನಿಮ್ಮನ್ನ ಯಾರು ಬಿಟ್ಟು ಹೋಗಿದ್ದಾರೆ ಅಂತವರನ್ನ ಮನಸಲ್ಲಿ ಹನ್ನೊಂದು ಬಾರಿ ನೆನೆಸ್ಕೊಳ್ತಾ அன்னொரு பாரி மந்திரவா பட்டனையாடி